ರೆಡಿ.
ನಿನ್ಗೇನಾಗಿತ್ತಪ್ಪ ಇದು? ಹೆಂಗಾಗಿತ್ತು? ಏನಾಗಿತ್ತು ಇದು?
ಹ್ಞೂ.
ಏನಾಗಿತ್ತು ಇದು?
ಮೊದಲ.
ಮೊದಲು ಏನಾಗಿತ್ತು?
ಮೊದಲೇನಿಲ್ಲ ರೀ.
ಹಾ.
ಮೊದಲೇನಿಲ್ಲ.
ಮತ್ತಿದು ಏನ್ ಮಾಡ್ಕೊಂಡ್ ಬಂದಿದ್ದು? ಮುರಿದಿತ್ತು, ಏನ್ ಮಾಡಿದ್ದು?
ಬಿದ್ದಿದ್ರಿ.
ಹೆಂಗ್ ಬಿದ್ದಿದ್ದಿ?
ಪಾರಿ ಮೇಲೆ ಬಿದ್ದಿದ್ರಿ.
ಪೈರಿ ಮೇಲೆ ದಾರು ಕುಡ್ದಿದ್ದೇನು ಹಂಗೆ?
ಹಂಗೆ ಬಿದ್ದಿದ್ರಿ.
ಹಾ, ಎಲ್ಲಿ ಇದು ಏನಾಗಿತ್ತು? ಇದು ಮುರಿದೇ ಬಿಟ್ಟಿತ್ತಲ್ಲ ಇದು. ಇದು ಐತಲ್ಲ ಇದು?
ಹಾಂ.
ಮುರಿದಿದ್ದು.
ಹಾಂ.
ಇದು ಮುರಿದಿತ್ತೇನಿಲ್ಲ, ಬ್ಯಾನ್ ಆತಿತ್ತೇನೋ? ಇದು ಮುಂಡ ತಳಕ್ ಬಂದಿತ್ತು ಏನ್ ಮ್ಯಾಕ್ ಬಂದಿತ್ತು?
ಅದು ಸ್ವಲ್ಪ ಬ್ಯಾನೆ ಆಗತ್ತಿದ್ರಿ ಬ್ಯಾನೆ.
ಯಾವುದು?
ಇದು.
ಇದು ಬ್ಯಾನ್ ಆತಿತ್ತು.
ಹಾಂ.
ಸ್ವಲ್ಪ ಯಾಕಿದು ಕೈ ಎತ್ತಲಾಕ ಬರ್ತಿತ್ತೇನೋ?
ಹಾಂ, ಒಂದೊಂದು ಸಲ ಕೈ ಎತ್ತೋದು ರೀ, ಊಟ ಮಾಡೋದು.
ಹಾ.
ಒಂದೊಂದು ಸಲ ಬ್ಯಾನೆ ಆಗೋದು. ಹ್ಞೂ.
ಈ ಕೈ ಮೊದಲು ಹಿಂಗ್ ಕೈ ಎತ್ತಲಾಕ ಬರ್ತಿತ್ತೇನೋ ಹಿಂಗ?
ಹಾಂ, ಬರ್ತಿದ್ದಿಲ್ಲ.
ಹಾ.
ಬರ್ತಿದ್ದಿಲ್ಲ.
ಕೈ ಎತ್ತಲಾಕ ಬರ್ತಿದ್ದಿಲ್ಲ.
ಹಾಂ, ಬರ್ತಿದ್ದಿಲ್ಲ.
ನಮ್ಮ ಬಲ್ಯಾಗ ಬಂದಿದ್ದು ನಾವು ಏನು ಕೊಟ್ಟೆವು ನಿನ್ಗೆ? ಔಷಧ ಕೊಟ್ಟೆವು ಏನಾರು ಕೊಟ್ಟೆವು? ಸುಮ್ಮ ಹಿಂಗಾಗಿ ಮಾಡಿ ಕಳಿಸ್ತೇವೆ.
ಇಲ್ಲ, ಗುಳಿಗೆ ಕೊಟ್ಟರೆ 7 ದಿವಸದ್ದು.
ಹಾ, 7 ದಿವಸದ್ದು ಕೊಟ್ಟಿದ್ದೇವೆ. ಎದ್ರಾಗ ಕೊಟ್ಟಿದ್ದೆವು?
ಹಾಲು ಮೇಲೆ.
ಆಡಿನ ಹಾಲ್ನಾಗ ಕೊಟ್ಟಿದ್ದೇವೆ.
ಹಾಂ.
ಮತ್ತೆ ಹಿಂದ್ರಿಗಳಿಸಿ?
ಅವು ಹೆಸರು ಪ್ಯಾಕೆಟ್ ರೀ.
ಹಾ, ಔಷಧ ಕೊಟ್ಟಿದ್ದೇವೆ ನಾವು.
ಹಾಂ, ಈಗ ಒಂದು ಹೆಸರು ಪ್ಯಾಕೆಟ್.
ಅದು ಕುಡ್ದಿಂದ ನಿನಗೆ ಹೆಂಗೆ ಅನಿಸ್ತದ? ಆರಾಮ ಅನಿಸ್ತಾ ಏನು ಹೆಂಗ?
ಏ, ಆರಾಮ ಅನ್ಸ್ತದೆ.
ಹಾ.
ಆರಾಮ ಅನ್ಸ್ತದೆ.
ನಾವು ಎಷ್ಟು ದಿನ ಹೇಳಿದ್ದೇವೆ ನಿನಗೆ? 2 ತಿಂಗಳು ಹೇಳಿದ್ದೇವೆ ನಿನಗೆ.
ಹಾಂ.
ಈಗ ಅದು 7 ದಿವಸ ಒಂದು, ಒಂದು 15 ದಿವಸದ ಒಂದು, ಎಷ್ಟು ದಿವಸ ಆಯ್ತು?
ಹಾಂ, 21.
21 ದಿವಸ ಆಯ್ತು.
ಹಾಂ, 21 ಆಯ್ತು.
ಇನ್ನ ನಿನಗೇನು ಐತಲ್ಲ, ನಾವು ಇನ್ನ ಒಂದು 15 ದಿವಸದ ಕೊಟ್ಟು ಮತ್ತೆ ಒಂದು ದಿನ 5 ದಿವಸ ಕೊಡೋರು.
ಹ್ಞೂ. ಹ್ಞೂ.
ಯಾಕಂದ್ರೆ ಇದು ಎಲುವ ಮುರಿದಿದ್ದು, ಮತ್ತೇನು ಕೀಲ್ ಸರಿದಿತ್ತು, ಹಿಂಗಾಗಿತ್ತದು.
ಹ್ಞೂ.
ಹೆಂಗಾಗಿತ್ತು ಈ ಕಡೆ ಒಪ್ಪಾರಿನಾಗಿ ಬಿಟ್ಟಿತ್ತು ಈ ಕಡೆ.
ಹಾಂ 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 ಹಾಂ, ಹೌದು.
ಇದು ಅಂತೂ ಎತ್ತಿದ್ದಿಲ್ಲ, ನೀ ಕೈ ಎತ್ತಿದ್ದೇನ?
ಹಾಂ, ಇಲ್ಲ ಇಲ್ಲ.
ಹಾ.
ಯಾವಾಗರೊಮ್ಮೆ ಎಲ್ಲಾರು ಈ ಕಡೆ ಆ ಕಡೆ ಅಡ್ಡಾಡಿದ್ರೆ ಇಲ್ಲಿ ತಾಟ್ ತೊಗೊಂಡು ಊಟ ಮಾಡೋದು ರೀ.
ಹಾ.
ತೆಳಗಿದ್ರೆ ಮ್ಯಾಗ ಹೋಗ್ತಿದ್ದಿಲ್ಲ ರೀ.
ಈಗ ಹೆಂಗ್ ಗೊತ್ತದ ನೋಡು, ತೋರ್ಸು.
ಹಾಂ, ಈಗ ಹೊಕ್ಕದ್ರಿ. ತೆಳಗೆ ಕೂತು ಬೇಕಾದ್ರೆ.
ಹಾ, ಹಿಂಗ ಎತ್ ನೋಡು, ಕೈಯ ಕೈಯ ಹೇಳ್ತದಲ್ಲ ಈಗ.
ಹಿಂಗೆ ಈಗ ಈಗ ಹಿಂಗೆ ಹೇಳ್ತಾ ಇದ್ರಿ, ಇಲ್ಲಿ ಸ್ವಲ್ಪ ಬ್ಯಾನೆ ಹಾಕದ್ರಿ.
ಇಲ್ಲಿ ಆತೈತಿ, ಅದು ಕಡಿಮೆ ಆತೈತಿ.
ಹಾಂ.
ಅದನ್ನು ಎಲ್ಲ ಕಡಿಮೆ ಮಾಡುವಂತ ಸ್ವಲ್ಪ ಯಾಕ ಮೊದಲು ಹೇಳ್ತಿದ್ದಾನೆ ಹಿಂಗ?
ಏ, ಇಲ್ಲ ಇಲ್ಲ, ಹೇಳ್ತಿದ್ದೆ.
ಹಾ. ಈಗ ಹೇಳಿದ್ದೇನೆ, ಹಿಂಗಾಗಿದ್ದು ನಿನ್ಗೆ ಯಾವ ಅಂತ ಪೇಷಂಟ್ಗಳು ಇದ್ದು ಅಂದ್ರೆ ನೀವು ಮಂದಿಗೆ ಹೇಳು.
ಹ್ಞೂ ಹ್ಞೂ
ಏನು, ನಮ್ಮದೇ ಒಂದು ಯೂಟ್ಯೂಬ್ ಚಾನಲ್ ಐತಿ, ಆ ಚಾನೆಲ್ದಾಗ ಹಾಕಿರ್ತೇವೆ ನಿನಗೆ.
ಹ್ಞೂ
ನಿಂದು ಏನಾರು ಫೋನ್ ನಂಬರ್ ಫೋನ್ ಐತೇನು?
ಹ್ಞೂ. ಫೋನ್ ಐತ್ರಿ, ನಮ್ಮ ಹುಡುಗನ ನಂಬರ್ ಐತ್ರಿ. ಯಾಕಂದ್ರೆ ನಮ್ಗೆ ದೊಡ್ಡ ಮೊಬೈಲ್ನಾಗ ತಿಳಿಯಂಗಿಲ್ಲ ರೀ.
ಹಾ.
ನಮ್ಮ ಹುಡುಗ ಕಳಿಸಿದ್ರೆ ನಡೀತದೆ ರೀ.
ನಾವು ನಿನ್ನ ಬಲ್ಯಾಕ ಬಾಯಿ ನೆನಪೈತೇನೋ ಮೊಬೈಲ?
ಹಾಂ, ನೆನಪೈತೆ ರೀ.
ಏನೈತೆ ಹೇಳಿ ನೋಡು.
9561.
9561.
23.
23.
84.
84.
1. ಹಾಂ, 3 83 ಇಲ್ಲ, 83 83.
83. ಹಾಂ.
8314.
ನಿನಗೆ ಆರಾಮಾಗಿದ್ದು ಮಂದಿಗೆ ಹೇಳ್ಕೊತ ಹೋಗು.
ಹಾಂ ಹಾಂ ಹಾಂ, ಆಯ್ತು.
ಏನು ಇಲ್ಲಿಕಂದ್ರೆ ಹೇಳ್ತಿದ್ದಿಲ್ಲ. ಇಲ್ಲಿ ನಮ್ಮ ಬಸವನ ಬಾಗೇವಾಡ್ಯಾಗ ತಗೊಂದಿಲ್ಲ, ನಮ್ಮ ಬಲ್ಯಾಕ ಇಲ್ಲೇ ಕೋಳಿ ಶೆಡ್ನಾಗ ನಾವು ಔಷಧ ಕೊಡ್ತೇವೆ, ಅಲ್ಲೇ ತಗೊಂದಿಲ್ಲ.
ಹಾಂ ಹಾಂ.
ಎಲ್ಲಿ ತಗೊಂತಿದ್ದೆ?
ಇಲ್ಲ ಇಲ್ಲ ರೀ.
ಹಾ, ಇಲ್ಲೇ ತಗೊಂದಿಲ್ಲ.
ಹ್ಞೂ
ನಿನಗೆ ಆರಾಮಾಗಿದ್ದು ಮಂದಿಗೆ ಹೇಳ್ಕೊತ ಹೋಗು. ಊರು ಯಾವ್ದು ನಿಂದು?
ಹ್ಞೂ ಹ್ಞೂ. ಇಲ್ಲೇ ಮುಪ್ಪದಿನ ರೀ.
ಉಪ್ಪಲ್ದೇನಿ ತಾಂಡ ಏನು ಊರ?
ಆಯ್ತು, ತಾಂಡ ರೀ.
ತಾಂಡ.
ಹ್ಞೂ.
ಜಿಲ್ಲಾ ಯಾವ್ದು, ತಾಲೂಕು ಯಾವ್ದು ಬರ್ತದ ಗುಪ್ಪಲ್ದೇನಿಗೆ?
ಇಲ್ಲಿ ಬಸವನಗುಡಿ ಬರೋದು ಮತ್ತೆ.
ಜಿಲ್ಲಾ?
ಜಿಲ್ಲಾ ಬಿಜಾಪುರ ಬರೋದು.
ಜಿಲ್ಲಾ ಬಿಜಾಪುರ.
ಹಾಂ ಹಾಂ, ಅನ್ಸದ್ರಿ.
ನಿನಗೆ ಈಗ ಆರಾಮ ಅನ್ಸೋದಿಲ್ಲ ಈಗ ಒಂದ್ ಜರ ಜರ? ಹಾ, ಅನ್ಸಿದ್ದು ಮಂದಿಗೆ ಹೇಳ್ಕೊತ ಹೋಗು. ಹಾ, ಈ ಪಟ್ಟಿ ಇನ್ನ ಕಿತ್ಲಕ್ ಹೋಗ್ಬೇಡ, ಇನ್ನ ಒಂದ್ ಸ್ವಲ್ಪ ಉಳ್ದೈತಿ.
ಹಾಂ ಹಾಂ ಹಾಂ, ಇಲ್ಲ. ಹಾಂ
ಈಗ ನೀ ಮಹಾರಾಷ್ಟ್ರ ಹೋಗ್ತೀನಿ ಎಲ್ಲ ಹೋಗು, ಇನ್ನ ಯಾರು ಸೀಟ್ ಇರ್ಲಕ್ಕಾಗಿ ಬರ್ಬೇಕು ನೋಡು.
ಹಾಂ.
ಹಾ.
ಹ್ಞೂ, ನಡೀತದೆ ಬಿಡಿರಿ.
ಹಾ, ಆಟ ಮಾಡಿಬಿಡು.
ಬರ್ರಿ ಬರ್ರಿ.